ಮಹಾಮಂಗಳಾರತಿ ಆಗುವವರೆಗೆ ಉಪನ್ಯಾಸ ಮಾಡಬೇಕಾಗಿ ನಾವು
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಉದಯರವಿಸಹಸ್ರದ್ಯೋತಿತಂ ರೂಕ್ಷವೀಕ್ಷಂ ಪ್ರಳಯಜಲಧಿನಾದಂ ಕಲ್ಪಕೃದ್ವಹ್ನಿವಕ್ತ್ರಂ ಸುರಪತಿಭುವಕ್ಷಚ್ಛೇದರಕ್ತೋಕ್ಷಿತಾಂಗಂ ಪ್ರಣತಭಯಹರಂ ತಂ ನಾರಸಿಂಹಂ ನಮಾಮಿ. ಅಭ್ರಮಂ ಭಂಗರಹಿತಂ ಅಚಲಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಕಂ. ಶ್ರೀ ಸತ್ಯಸಂಧಸಿಂಧೂಸ್ಥಃ ಶ್ರೀ ಸತ್ಯವರಚಂದ್ರಮಾಃ ಪ್ರಾರ್ಥಿತಾ ಶೇಷದಾತಾ ಚ ಭಕ್ತವೃಂದಸ್ಯ ನಿತ್ಯದಾ. ಶ್ರೀ ಸತ್ಯಪರಾಯಣ ತೀರ್ಥ ಗುರುಭ್ಯೋ ನಮಃ. ಶ್ರೀ ಸತ್ಯವಿಕ್ರಮಯತೀಂದ್ರಕರಾಬ್ಜಜಾತಃ ಶ್ರೀಮೂಲರಾಮಪದಪಂಕಜಚಂಚರೀಕಃ ಶ್ರೀ ಸತ್ಯಬೋಧಕರುಣಾದಿಮಕಗುಣಾಬ್ಧಿಃ ಶ್ರೀ ಸತ್ಯವೀರಗುರುರಾಟ್ ಮುದಮಾತನೋತು. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ 50 ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರಕಾನ್. ಶ್ರೀ ಸತ್ಯಾತ್ಮತೀರ್ಥಗುರುಭ್ಯೋ ನಮಃ. ವಿಖ್ಯಾತಃ ಕಂಠಪಲ್ಲೀಸ್ಥಲವರವಸತಿ ಶ್ರೀರಘೂತ್ತಂಸನಾಮ ದದ್ಯಾತ್ ವಾಗರ್ಥಬೋಧಂ ಮಮ ಪರಮಗುರುರ್ಗ್ರಂಥಮೇನಂ ವಿಧಾತುಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿವಸ ಪರಮ ಪವಿತ್ರವಾದ ಕ್ಷೇತ್ರದಲ್ಲಿ ಪರಮ ಪವಿತ್ರ ಯತಿಗಳ ಆರಾಧನಾ ಮಾಡುವ ಸುಸಂದರ್ಭದಲ್ಲಿ ನಾವೆಲ್ಲ ತೊಡಗಿದ್ದೇವೆ. ಎಂತಹ ಭಾಗ್ಯ! ಜನಮೇಜಯ ಪ್ರತಿಷ್ಠಿತ ವ್ಯಾಸರಾಜ ಪೂಜಿತ ಪ್ರಾಣದೇವರ ಸನ್ನಿಧಾನ, ಗಂಗಾನ್ ಪ್ರತ್ಯಕ್ಷ ಕರೆಸಿಕೊಂಡಂತಹ ಸತ್ಯವರ ತೀರ್ಥರ, ಸತ್ಯಪರಾಯಣ ತೀರ್ಥರ ಸನ್ನಿಧಾನ, ಅದರೊಳಗೂ ಆರಾಧನಾ ಪರ್ವಕಾಲ, ಉತ್ತರಾರಾಧನಾ ಪರ್ವಕಾಲದಲ್ಲಿ ನಾವು ಬಂದು ಸೇರಿದ್ದೇವೆ ಅಂದರೆ ಅದಕ್ಕಿಂತ ನಮಗಿಂತ ದೊಡ್ಡ ಭಾಗ್ಯವಂತರು ಯಾರೂ ಇಲ್ಲ. ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಕ್ಷೇತ್ರ ಇದೆಲ್ಲ ದೊಡ್ಡ ದೊಡ್ಡ ಕ್ಷೇತ್ರಗಳು. ಅಂತಹ ಕ್ಷೇತ್ರದಲ್ಲಿ ಈ ಸುವಚನಗಳನ್ನು ಕೇಳ್ತಾ ಇದ್ದೇವೆ. ಈ ಕ್ಷೇತ್ರಗಳಲ್ಲಿ ಭಾಗವತ ಪ್ರವಚನ, ಮಹಾಭಾರತದ ಅರ್ಥನಿರ್ಣಯ ಪ್ರವಚನ ನಾವು ಕೇಳ್ತಾ ಇದ್ದೇವೆ ಅಂದರೆ ಇನ್ನ ನಮಗೇನು ಮೋಕ್ಷಕ್ಕೆ ಬಹಳ ದೂರ ಏನಿಲ್ಲ.
ಕೆಲವೇ ದಿನಗಳಲ್ಲಿ ನಾವು ಹೋಗೇ ಬಿಡ್ತೇವೆ. ಅಷ್ಟು ಒಂದು ಮೋಕ್ಷದಾಯಕವಾದ ತಾಣ, ಮೋಕ್ಷದಾಯಕವಾದ ಕ್ಷೇತ್ರ, ಸಂದರ್ಭ ಅದು ಈ ಸತ್ಯವರ ತೀರ್ಥರ ಆರಾಧನಾ ಸುಸಂದರ್ಭ. ಅಂತಹ ಸಂದರ್ಭದಲ್ಲಿ ಎಲ್ಲರಿಗೂ ಹಂಚುವಂತೆ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ 7, 8ನೇ ಅಧ್ಯಾಯದ ಪ್ರವಚನವನ್ನ ನನಗೆ ಕೊಟ್ಟಿದ್ದಾರೆ. ಎಲ್ಲರಿಗೂ ಗೊತ್ತಿರೋದೇ 7ನೇ ಅಧ್ಯಾಯ ಯಾರಿಗೂ ಗೊತ್ತಿಲ್ಲ? ಸುಂದರಕಾಂಡ. 7ನೇ ಅಧ್ಯಾಯ ಯಾವುದು? ಸುಂದರಕಾಂಡ. ಅದರ ಸಾರಾಂಶವನ್ನೇ ಎಷ್ಟು ಸಾಹಸವಂತ ನೀನೇ ಬಲವಂತ ಎಂಬುದಾಗಿ ಹನುಮಂತ ದೇವರನ್ನು ವರ್ಣನೆ ಮಾಡಿದ್ದಾರೆ ದಾಸರಾಯರು. ಅದೇ ಸುಂದರಕಾಂಡ ಅಂತ ಕರೆಸ್ಕೊಳ್ಳುತ್ತೆ. ಸುಂದರಕಾಂಡ ಅದ್ಭುತವಾದ ಈ ಸುಂದರಕಾಂಡವನ್ನು ಯಾರು ಪ್ರಾರ್ಥನೆ ಮಾಡ್ತಾರೋ, ಯಾರು ಅದನ್ನು ಪಾರಾಯಣ ಮಾಡ್ತಾರೋ, ತಮ್ಮ ಎಲ್ಲ ಕುಟುಂಬದ ತಮ್ಮ ಎಲ್ಲ ಕಷ್ಟಗಳಿಂದ ಪರಿಹಾರ ಮಾಡಿ ನಾನು ಆರಾಮಾಗಿದ್ದೇನೆ ಅಂತ ಹೇಳುವಂತಹ ಶಕ್ತಿ ಅದು ಯಾವುದಕ್ಕಿದೆ? ಸುಂದರಕಾಂಡಕ್ಕಿದೆ. ಅದ್ಭುತವಾದ ಸುಂದರಕಾಂಡ. ಅದನ್ನು ಪಾರಾಯಣ ಮಾಡಿಬಿಟ್ರೆ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗ್ತವೆ, ಎಲ್ಲ ದುಷ್ಟಶಕ್ತಿಗಳು ಪರಿಹಾರ ಆಗ್ತವೆ. ಅಂತಹ ಪರಮ ಪವಿತ್ರವಾದ ಸುಂದರಕಾಂಡ ಅದು ನನ್ನ ಪಾಲಿಗೆ ಬಂದದ್ದು ನನ್ನ ದೊಡ್ಡ ಸೌಭಾಗ್ಯ ಅಂತ ಅನ್ಕೊಳ್ತೇನೆ. ಅದು ಪ್ರಾಣದೇವರ ಸನ್ನಿಧಾನ, ಪ್ರಾಣದೇವರ ಬಗ್ಗೆ, ಹನುಮಪ್ಪನ ಬಗ್ಗೆ ಹೇಳುವಂತಹ ಸುಂದರಕಾಂಡ. ಇಡೀ ಸುಂದರಕಾಂಡ ಹೇಳುವಂತಹ ಒಂದು ಶಕ್ತಿನೂ ಇಲ್ಲ, ಸಮಯನೂ ಇಲ್ಲ. ನಂಗೆ 5 ನಿಮಿಷ ಅಂತ ಹೇಳಿದ್ದಾರೆ ಬಾಬಾ, 5 ನಿಮಿಷ ಸುಂದರಕಾಂಡ, 5 ನಿಮಿಷ 8ನೇ ಅಧ್ಯಾಯ ಅಂತ ಹೇಳಿದ್ದಾರೆ. ಆದ್ದರಿಂದ ಬದ್ರಿಯಾಚಾರ್ಯ ಹೇಳ್ತಾ ಇದ್ದಾರೆ, ಇಲ್ಲ ಇನ್ನೂ ಸಮಯ ಇದೆ ಅಂತ. ಆದರೂ ಕೂಡ ನಮಗೆ ಸುಂದರಕಾಂಡದಲ್ಲಿ ಅದ್ಭುತವಾಗಿ ಹನುಮಪ್ಪನ ವರ್ಣನೆ ಮಾಡ್ತಾರೆ. ಹನುಮಪ್ಪನ ವರ್ಣನೆ ಏನು ಗೊತ್ತಾ? ಸುಂದರಕಾಂಡದಲ್ಲಿ ಏನ್ ಕಥೆ ಇದೆ? ಕಥೆ ಇಷ್ಟೇ ಇರೋದು. ರಾಮದೇವರ ದೂತನಾದ ಹನುಮಂತ ದೇವರು ಲಂಕಾಪಟ್ಟಣಕ್ಕೆ ಹೋಗಿ ಸೀತಾದೇವಿಯನ್ನ ಭೇಟಿಯಾಗಿ ರಾಮದೇವರು ಕೊಟ್ಟ ಉಂಗುರವನ್ನ ಕೊಟ್ಟು ಅವಳ ಕೈಯಾಗ ಚೂಡಾಮಣಿಯನ್ನ ಇಸ್ಕೊಂಡು ಬರುವಾಗ ಲಂಕಾಪಟ್ಟಣ ಸುಟ್ಟು ರಾವಣನಿಗೆ ಹೆದರಿಸಿ ಮತ್ತೆ ಈ ಕಡೆ ಬಂದು ರಾಮನ ಪಾದಾರವಿಂದಕ್ಕೆ ಎರಗಿದ್ರು. ಈ ಕಡೆ ಸುಂದರಕಾಂಡ ಮುಗಿದಿದೆ. ಇಲ್ಲಿ ಸುಂದರಕಾಂಡ ಮುಗಿದಿದೆ. ಈ ಕಥೆಯನ್ನ ಹೇಳಲಿಕ್ಕೆ ನಮ್ಮ ಸುಂದರಕಾಂಡ 50 ಶ್ಲೋಕ ತಗೊಂಡಿದೆ. 50 ಶ್ಲೋಕ, 50 ಶ್ಲೋಕಗಳಲ್ಲಿ ವರ್ಣನೆ ಮಾಡ್ತಾರೆ. ಇದೇ ಸುಂದರಕಾಂಡ, ಇಷ್ಟೇ ಕಥೆಯನ್ನ 50 ಶ್ಲೋಕದಲ್ಲಿ ಹೇಳಿದ ಸುಂದರಕಾಂಡದ ಕಥೆಯನ್ನ ಇವತ್ತಿನ ಆರಾಧ್ಯ ದೇವರಾದ ಸತ್ಯವರತೀರ್ಥ ಶ್ರೀಪಾದಂಗಳವರ ಶಿಷ್ಯರಾದ ಸತ್ಯಧರ್ಮ ತೀರ್ಥರು ಒಂದೇ ಶ್ಲೋಕದಲ್ಲಿ ಮಾಡ್ತಾರೆ. ಈ ಕಥೆ ಬರುವ ಹಾಗೆ ಒಂದೇ ಶ್ಲೋಕ ಮಾಡ್ತಾರೆ. ಅದ್ಭುತವಾದ ಶ್ಲೋಕ. ಈ ನಾವು ಪಂಚೇಂದ್ರಿಯಗಳು ಅಂತ ಕರಿತೇವೆ ನೋಡಿ, ಪಂಚ ಇಂದ್ರಿಯಗಳು, ಹಾಗೆ ಪಂಚಭೂತಗಳು ಅಂತ ಕರಿತೇವೆ, ಪಂಚಭೂತಗಳು. ಆ ಪಂಚಭೂತಗಳಲ್ಲೇ ಶ್ಲೋಕ ಮಾಡಿದ್ದಾರೆ ಸತ್ಯಧರ್ಮ ತೀರ್ಥರು. ಎಂತ ಅದ್ಭುತ, ಎಂತ ಕವಿತ್ವ, ಎಂತ ಶಕ್ತಿ ಮಾಡಿದ್ದಾರೆ.
ಪಂಚಭೂತಗಳು ಯಾವುದು ನಮ್ಗೆ ಗೊತ್ತಿರಬೇಕು ಅಂದ್ರೆ ನಮ್ಮ ಶ್ಲೋಕ ಅರ್ಥ ಆಗುತ್ತೆ. ಯಾವ್ದ್ಯಾವುದು? ಪೃಥ್ವಿ, ಅಪ್, ತೇಜಸ್, ವಾಯು, ಆಕಾಶ, ಐದು. ಪೃಥ್ವಿ ಅಂದ್ರೆ ಭೂಮಿ, ಅಪ್ ಅಂದ್ರೆ ನೀರು, ತೇಜಸ್ಸು ಅಂದ್ರೆ ಬೆಂಕಿ, ಗಾಳಿ ಅಂದ್ರೆ ಗಾಳಿ, ವಾಯು ಅಂದ್ರೆ ಗಾಳಿ, ಆಕಾಶ ಅಂದ್ರೆ ಸ್ಪೇಸ್, ಆಕಾಶ. ಇದು ಪಂಚಭೂತಗಳು. ಇವುಗಳನ್ನ ಹೇಳೋದ್ರಲ್ಲೇ, ಈ ಪಂಚಭೂತಗಳಲ್ಲೇ ಸುಂದರಕಾಂಡವನ್ನ ನಿರೂಪಣೆ ಮಾಡಿದ ಯತಿಗಳು ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು ಒಂದೇ ಶ್ಲೋಕದಲ್ಲಿ ಮಾಡಿದ್ದಾರೆ. ಏನಂತ? ಚತುರ್ಥಜಃ ಪಂಚಮಗಃ ದೃಷ್ಟ್ವಾ ತು ಪ್ರಥಮಾತ್ಮಜ ತೃತೀಯಂ ತತ್ರ ನಿಕ್ಷಿಪ್ಯ ದ್ವಿತೀಯಂ ಅಕರತ್ ಪುನಃ. ಮುಗಿದ ಸುಂದರಕಾಂಡದಲ್ಲಿ ಮುಗಿದೆ ಒಂದೇ ಶ್ಲೋಕದಲ್ಲಿ. ಏನಂತ? ಚತುರ್ಥಜ ಪಂಚಮಗಃ ದೃಷ್ಟ್ವಾ ತು ಪ್ರಥಮಾತ್ಮಜ ತೃತೀಯಂ ತತ್ರ ನಿಕ್ಷೇಪ್ಯ ದ್ವಿತೀಯಂ ಅಕರತ್ ಪುನಃ. ಪಂಚಭೂತಗಳಲ್ಲಿ ಮಾಡಿದಂತಹ ಸುಂದರವಾದ ಶ್ಲೋಕ. ನಮಗೆ ಪಂಚಭೂತಗಳು ಗೊತ್ತಿರಬೇಕು, ಸೀರಿಯಲ್ ಪ್ರಕಾರ ಗೊತ್ತಿರಬೇಕು. ಒಂದಾದ್ಮೇಲೆ ಒಂದು, ಒಂದಾದ ಏನಂತ ಗೊತ್ತಿದ್ರೆ ಈ ಶ್ಲೋಕ ಅರ್ಥ ಆಗುತ್ತೆ. ಏನಂತ? ಮೊದಲನೇದು ಭೂಮಿ, ಎರಡನೇದು ನೀರು, ಮೂರನೇದು ಬೆಂಕಿ, ನಾಲ್ಕನೇದು ಗಾಳಿ, ಐದನೇದು ಆಕಾಶ. ಇದೇ ಪ್ರಕಾರ ಮಾಡಿದ್ದಾರೆ. ಹಾಗಾಗಿ ಮೊದಲೇ ಚತುರ್ಥಜ. ಚತುರ್ಥ ಅಂದ್ರೆ ಎಷ್ಟು? ನಾಲ್ಕು. ನಾಲ್ಕನೇದ್ರಿಂದ ಜ ಹುಟ್ಟಿದವರು. ಜ ಅಂದ್ರೆ ಹುಟ್ಟು ಅಂತ ಅರ್ಥ. ಅದಕ್ಕೆ ಕಮಲ ಪುಷ್ಪಕ್ಕೆ ಜಲಜ ಅಂತ ಕರೀತಾರೆ, ನೀರಜ ಅಂತ ಕರೀತಾರೆ, ಅಂಬುಜ ಅಂತ ಕರೀತಾರೆ, ಅಬ್ಜ ಅಂತ ಕರೀತಾರೆ. ಯಾಕೆ? ಅಂಬು ನೀರಿನಲ್ಲಿ ಜ ಹುಟ್ಟುತ್ತದೆ, ಅಂಬುಜ ಅಂತ ಹೇಗೋ ಹಾಗೆ ಇಲ್ಲಿ ಜ ಅಂದ್ರೆ ಹುಟ್ಟೋದು. ಎಲ್ಲಿ? ಚತುರ್ಥಜ, ಪಂಚಭೂತಗಳಲ್ಲಿ ನಾಲ್ಕನೇದ್ರಿಂದ ಹುಟ್ಟಿದವರು ಯಾವುದು? ಸೀರಿಯಲ್ ಪ್ರಕಾರ ಪೃಥ್ವಿ, ಅಪ್, ನೀರು, ಬೆಂಕಿ, ವಾಯು. ವಾಯುವಿನಿಂದ ಹುಟ್ಟಿದಂತಹ ಹನುಮಂತ ದೇವರು, ವಾಯುದೇವರ ಅವತಾರರಾದಂತಹ ಹನುಮಂತ ದೇವರು ಪಂಚಮಗಃ ಐದನೇದ್ರಲ್ಲಿ ಗಮನ ಮಾಡಿದರು. ಐದನೇದ್ರಲ್ಲಿ ಗಮನ ಮಾಡಿದ್ರು. ಐದನೇದು ಯಾವುದು? ಆಕಾಶದಲ್ಲಿ ಗಮನ ಮಾಡಿ ಹಾರಿ ಪಂಚಮಗಃ ದೃಷ್ಟ್ವಾತು ಪ್ರಥಮಾತ್ಮಜಾಂ, ಸಮುದ್ರವನ್ನು ದಾಟಿ ಅಲ್ಲಿ ಹೋಗಿ ಅಲ್ಲಿ ನೋಡಿದ್ರಂತ. ಯಾರನ್ನ? ಪ್ರಥಮಾತ್ಮಜ. ಆತ್ಮಜ ಅಂದ್ರೆ ಮಗಳು, ಒಂದನೇದ್ದರ ಮಗಳು ಯಾರು? ಭೂಮಿ ಮಗಳು. ಭೂಮಂಡಲದಲ್ಲಿ ಭೂಮಿ ಅಗೆಯುವಾಗ ಸಿಕ್ಕಂತಹ ಮಗಳು ಸೀತಾದೇವಿಯನ್ನ ಕಂಡು ತೃತೀಯಂ ತತ್ರ ನಿಕ್ಷಿಪ್ಯ, ಮೂರನೇದನ್ನ ಅಲ್ಲಿ ಇಟ್ಟು. ಮೂರನೇದಂದ್ರೆ ಯಾವುದು? ಬೆಂಕಿಯನ್ನ ಅಲ್ಲಿ ಇಟ್ಟು ಇಡೀ ಲಂಕಾಪಟ್ಟಣ ಸುಟ್ಟು ದ್ವಿತೀಯ ಪುನಃ ಎರಡನೇದ್ದು ಅಗಾಧವಾದ ಸಮುದ್ರ ರಾಶಿಯನ್ನ, ಜಲರಾಶಿಯನ್ನ ದಾಟಿ ರಾಮದೇವರ ಪಾದಾರವಿಂದಕ್ಕೆ ಎರಗಿದ್ರು ಎಂಬುದಾಗಿ ಪುಟ್ಟ ಶ್ಲೋಕದಲ್ಲಿ ಹೇಳುವಂತಹ ಅದ್ಭುತವಾದ ಸುಂದರಕಾಂಡ ಈ ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರು ಮಾಡಿದಂತಹ ಸುಂದರಕಾಂಡ. ಎಂತಹ ಕವಿತ್ವ, ಎಂತಹ ಅವರ ಶೈಲಿ. ಇದ ನಮಗೆ ಸುಂದರಕಾಂಡ ಕೆಲವರು ಕೇಳೋರಿದ್ದಾರೆ, ಆಚಾರ್ಯ ಶಾರ್ಟ್ ಕಟ್ ಸಂಧ್ಯಾವಂದನ ಇದ್ರೆ ಹೇಳ್ರಿ ಅಂತ ಕೇಳ್ತಾರೆ, ಶಾರ್ಟ್ ಕಟ್ ಸ್ತೋತ್ರ ಇದ್ರೆ ಹೇಳ್ರಿ ಅಂತ. ಇಂಥವ್ರು ಶಾರ್ಟ್ ಕಟ್ ಊಟ ಕೇಳೋದಿಲ್ಲ, ಮತ್ತೆ ಶಾರ್ಟ್ ಕಟ್ ಊಟ ಇದ್ರೆ ಕೇಳ್ರಿ ಅಂತ ಯಾರನ್ನ. ಊಟ ಬೇಕಾ ಬೇಕು, ಶಾರ್ಟ್ ಕಟ್ ಸಂಧ್ಯಾವಂದನ, ಶಾರ್ಟ್ ಕಟ್ ಪೂಜಾ ಅಂತ ಕೇಳ್ತಾರೆ. ಅದಕ್ಕೆ ಪುಸ್ತಕ ಬಂದ ಸಂಕ್ಷಿಪ್ತ ಪೂಜಾ ಪದ್ಧತಿ, ಸಂಕ್ಷಿಪ್ತ ಸಂಧ್ಯಾವಂದನ ಪದ್ಧತಿ, ಅದನ್ನ ನಾನು ಒಂದು ತೆಗಿಬೇಕಂತ ಮಾಡೀನಿ ವರ್ಷ, ಸಂಕ್ಷಿಪ್ತ ಊಟದ ಪದ್ಧತಿ ಅಂತ ತೆಗಿತೇನೆ, ಸಂಕ್ಷಿಪ್ತ ಊಟದ ಪದ್ಧತಿ ಅಂತ. ಹಾಗೆ ಹೇಗೆ ನಮಗೆ ಹಾಗಾದ್ರೆ ಸುಂದರಕಾಂಡ 50 ಶ್ಲೋಕ ಇದೆ, ಮಾಡ್ಲಿಕ್ಕಾಗದೇ ಇದ್ರೆ, ಅವಶ್ಯವಾಗಿ ಮಾಡಿದ್ರೆ ದೇವರ ಪ್ರಾಣದೇವರ ಅನುಗ್ರಹ ಆಗುತ್ತೆ. ಮಾಡ್ಲಿಕ್ಕಾಗದೇ ಇದ್ರೆ ಈ ಪುಟ್ಟ ಶ್ಲೋಕವನ್ನಾದರೂ ಕೂಡ ಹೇಳಿದ್ರೆ ದೇವರ ವಿಶೇಷ ಅನುಗ್ರಹ ಆಗುತ್ತೆ. ಅಂತಹ ಪುಟ್ಟ ಶ್ಲೋಕವನ್ನ ಕೊಟ್ಟ ಮಹಾನುಭಾವರು ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು. ಇಲ್ಲಿಗೆ ಸುಂದರಕಾಂಡ ಮುಗಿದೋಯ್ತು. ಇದೇ ಸುಂದರಕಾಂಡವನ್ನು ಹೇಳುವಂತಹ ಅಧ್ಯಾಯ 7ನೇ ಅಧ್ಯಾಯ, ಇದನ್ನೇ ಅಲ್ಲಿ ನಿರೂಪಣೆ ಮಾಡ್ತಾರೆ. ಇನ್ನು 8ನೇ ಅಧ್ಯಾಯ, 8ನೇ ಅಧ್ಯಾಯದಲ್ಲಿ ಎಂತಹ ಅದ್ಭುತವಾದ ಕಥೆಗಳು. ವಿಶೇಷವಾಗಿ ಎಲ್ಲರಿಗೂ ದುಃಖವನ್ನ ನೋವನ್ನ ಉಂಟು ಮಾಡುವಂತಹ ರಾವಣನ ಸಂಹಾರ ಬರೋದೇ 8ನೇ ಅಧ್ಯಾಯ, ರಾವಣನ ಸಂಹಾರ. ಆ ರಾವಣನಿಗೋಸ್ಕರ ಅಂತ ರಾವಣ ಸಂಹಾರ ಮಾಡಬೇಕು ಅಂತ ರಾಮದೇವರು ಅಲ್ಲಿ ಹೋಗ್ತಾರೆ, ಹೋಗಿದ್ದಾರೆ. ಎಲ್ಲ ಕಪಿಗಳು ಮೂರ್ಛಿತರಾಗಿ ಬೀಳ್ತಾರೆ, ಆ ಇಂದ್ರಜಿತ್ತನ ಅಸ್ತ್ರಗಳಿಂದ ಮೂರ್ಛಿತರಾಗಿ ಬೀಳ್ತಾರೆ. ನಮ್ಮ ಹನುಮಪ್ಪ ಎಂತಹ ಬಲವಂತನೋ, ಕುಂತಿಯ ಸುಜಾತನೋ ಹನುಮಪ್ಪನೋ, ಅವಾಗ ಗಂಧಮಾದನ ಪರ್ವತವನ್ನ ತಂದು ಸಂಜೀವಿನಿ ಔಷಧವನ್ನ ಕೊಟ್ಟು ಬದುಕಿಸಿದ ವೀರ ಹನುಮಪ್ಪ. ಅವತ್ತಿನ ಕಾಲದ ಹನುಮಪ್ಪ ಇದ್ದಿದ್ದಿಲ್ಲ ಅಂತಾಗಿದ್ರೆ ಎಲ್ಲ ಕಪಿಗಳು ಮಲ್ಕೊಂಡ್ಬಿಡ್ತಿದ್ರು ಪಾಪ. ಬರೀ ಕಪಿಗಳಲ್ಲ, ಲಕ್ಷ್ಮಣನು ಕೂಡ ಬಿದ್ದಿದ್ದ ಪಾಪ, ಲಕ್ಷ್ಮಣನು ಕೂಡ ಬಿದ್ದಿದ್ದ. ಲಕ್ಷ್ಮಣನನ್ನು ಎಬ್ಬಿಸಿದ ಕೀರ್ತಿ ಬಲವಂತನಾದ ಹನುಮಂತನಿಗೆ. ಬಲವಂತ ಯಾಕೆಂದ್ರೆ ಹನುಮಂತನಿಲ್ಲದ ಇದ್ರೆ ಜೀವನವೇ ಇಲ್ಲ. ಕಣ್ಣು ಹೋಯ್ತಾ ಡಾಕ್ಟರ್ ಹತ್ರ ಹೋಗ್ಬೋದು, ಕಿವಿ ಹೋಯ್ತಾ ಮಷಿನ್ ಕೊಡ್ತಾರೆ, ಕೈ ಹೋಯ್ತಾ ಪ್ಲಾಸ್ಟರ್ ಮಾಡ್ತಾರೆ, ಕಾಲು ಹೋಯ್ತಾ ಪ್ಲಾಸ್ಟಿಕ್ ಕಾಲು ಕೊಡ್ತಾರೆ, ಉಸಿರು ಹೋಯ್ತಾ ಉಸಿರು ಕೊಡ್ತೇನೆ ಅಂತ ಹೇಳುವಂತ ಡಾಕ್ಟರ್ ಯಾರು ಇಲ್ಲ. ಆ ಉಸಿರೇ ಪ್ರಾಣ, ಅದು ಜಗತ್ ಪ್ರಾಣ, ಪವಮಾನ ಜಗದ ಪ್ರಾಣ ಹನುಮಪ್ಪ. ಅವ ನಿಂತುಕೊಂಡು ಉಸಿರಾಡಿಸಿದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ. ಆ ಬದುಕನ್ನ ಕೊಟ್ಟ ವೀರ ಹನುಮಪ್ಪ. ಅವತ್ತು ಹನುಮಪ್ಪ ಇಲ್ಲದೆ ಇದ್ರೆ ಎಷ್ಟು ದೂರ ಇತ್ತು ಗೊತ್ತಾ? ಸಾವಿರಾರು ಯೋಜನಗಳ ಕಿಲೋಮೀಟರ್ ದೂರ ಇದ್ದ ಪರ್ವತವನ್ನ ಒಂದೇ ಕೈಯಲ್ಲಿ ಎತ್ತಿಕೊಂಡು ಹನುಮಂತ ದೇವರು ಬಂದು ಸಂಜೀವಿನಿ ಔಷಧವನ್ನ ಕೊಟ್ಟು ಎಲ್ಲರನ್ನ ಬದುಕಿಸಿದ್ದಾರೆ, ಲಕ್ಷ್ಮಣನನ್ನು ಕೂಡ ಬದುಕಿಸಿದ್ದಾರೆ.
ರಾವಣನ ಸಂಹಾರ ಆಗಿದೆ. ಎಲ್ಲ ಕುಂಭ, ನಿಕುಂಭ, ಅತಿಕಾಯ, ಎಂತಿಂತಹ ವೀರರು, ಎಂತಿಂತಹ ಅವರ ಹೆಸರು ಕೇಳಿದ್ರೆ ಗಡಗಡ ನಾವೆಲ್ಲ ಎಲ್ಲರನ್ನ ಮೊಟ್ಟ ಮೊದಲು ಹನುಮಂತ ದೇವರು, ರಾಮದೇವರಂತೂ ಸರಿನೇ ಸರಿ, ಹನುಮಂತ ದೇವರು ಹಾಗೆ ಎಲ್ಲ ಕಪಿಗಳು ಯುದ್ಧ ಮಾಡಿ ಆ ರಾವಣಾದಿ ಅಸುರನ ಸಂಹಾರ ಮಾಡಿದ್ದಾರೆ, ಕುಂಭಕರ್ಣನ ಸಂಹಾರ ಮಾಡ್ತಾರೆ. ರಾವಣ ಸಂಹಾರ ಆದ ಮೇಲೆ ಬ್ರಹ್ಮದೇವರು ಪ್ರಾರ್ಥನೆ ಮಾಡ್ತಾರೆ, ರಾಮದೇವರನ್ನ ಬ್ರಹ್ಮದೇವರು ಪ್ರಾರ್ಥನೆ ಮಾಡ್ತಾರೆ. ಆ ಸ್ತೋತ್ರ ತಸ್ಮಿನ್ ಹತೆ ತ್ರಿಜಗತಾಂ ಪರಮ ಪ್ರತೀಪೇ ಬ್ರಹ್ಮ ಶಿವೇನ ಸಹಿತಃ ಸಹ ಲೋಕಪಾಲೈಃ ಅಭ್ಯೇತ್ಯ ಪಾದಯುಗಳಂ ಜಗದೇಕ ಭರ್ತೂ ರಾಮಸ್ಯ ಭಕ್ತಿ ಭರಿತಃ ಶಿರಸಾ ನನಾಮ. ಬ್ರಹ್ಮದೇವರ ಶ್ಲೋಕ ಇದು. ಬ್ರಹ್ಮದೇವರು ರಾಮದೇವರನ್ನು ಕುರಿತು ಮಾಡಿದಂತಹ ಅದ್ಭುತವಾದ ಶ್ಲೋಕ. ಹೇ ರಾಮದೇವರೇ, ನೀವೇನಾಗಿದ್ದೀರಿ? ತ್ರಿಜಗತಾಂ, ಮೂರು ಲೋಕಗಳ ಅಧಿಪತಿ, ಇಡೀ 14 ಲೋಕದ ಅಧಿಪತಿಗಳು ನೀವು ರಾಮದೇವರೇ. ನಿಮಗೆ ಸಾಷ್ಟಾಂಗ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ. ನೀವೆಲ್ಲ ಇವತ್ತು ಬ್ರಹ್ಮದೇವರು ಕೆಲಸ ಮಾಡಬೇಕಂದ್ರೆ ನಿಮ್ಮ ಅನುಗ್ರಹ ಬೇಕು, ರುದ್ರದೇವರು ಕೆಲಸ ಮಾಡಬೇಕಂದ್ರೆ ನಿಮ್ಮ ಅನುಗ್ರಹ ಬೇಕು, ಎಲ್ಲ ದೇವಾನುದೇವತೆಗಳು ಕೆಲಸ ಮಾಡಬೇಕಂದ್ರೆ ನಿಮ್ಮ ಅನುಗ್ರಹ ಬೇಕೇ ಬೇಕು. ಅಂತಹ ಜಗಸ್ವಾಮಿಯಾದ ನಿಮಗೆ, ನಿಮ್ಮ ಪಾದ ಕಮಲಗಳಿಗೆ ಸಾಷ್ಟಾಂಗ ನಮಸ್ಕಾರ ಅಂತ ಬ್ರಹ್ಮದೇವರು ಪ್ರಾರ್ಥನೆ ಮಾಡ್ತಾರೆ. ಹಾಗಾದ್ರೆ ಬ್ರಹ್ಮದೇವರು ಬಂದು ರಾಮದೇವರನ್ನ ಪ್ರಾರ್ಥನೆ ಮಾಡ್ತಾರೆ ಅಂದ್ರೆ ಇದರಿಂದ ನಮಗೆ ಅರ್ಥ ಆಗುತ್ತೆ, ರಾಮದೇವರು ನಾವು ತಿಳ್ಕೊಳ್ಳುವಂತೆ ಸಾಮಾನ್ಯ ಮನುಷ್ಯ ಅಲ್ಲ. ನಾವು ಏನೋ ಅಂದ್ಬಿಡ್ತೇವೆ, ಸೀತಾಳನ್ನು ಕಳ್ಕೊಂಡು ಅವನು ನಮ್ಮಂಗ ಪಾಪ ಡೈವರ್ಸ್ ಕೊಟ್ಟು, ಡೈವರ್ಸ್ ಅಂತಲ್ಲ, ಸೀತಾಳನ್ನು ಕಳ್ಕೊಂಡು ಅವನು ದುಃಖ ಪಟ್ಟ ನಾವು ಅಂದ್ಬಿಡ್ತೇವೆ. ನಾಟಕ ಎಲ್ಲ ರಾವಣನ ಸಂಹಾರ ಆಗ್ಬೇಕಾಗಿತ್ತು, ದುಷ್ಟ ಶಕ್ತಿಗಳ ಸಂಹಾರ ಆಗ್ಬೇಕಾಗಿತ್ತು. ದುಷ್ಟರಿಗೆ ದುಷ್ಟರ ಒಂದು ಯೋಚನೆ ಬರಬಹುದಕ್ಕೋಸ್ಕರ ದೇವರು ಮಾಡಿದ ನಾಟಕ ಹೊರತು ಅದು ದೇವರ ಸ್ವಭಾವ ಅಲ್ಲ. ದೇವರು ಅಚಿಂತ್ಯದ್ಭುತ ಶಕ್ತಿ ಉಳ್ಳಂತ ಅಪ್ರಾಕೃತಮಯನಾದ ಪರಮಾತ್ಮ, ನಮ್ಮಂಗವನ ಶರೀರವೇ ಇಲ್ಲ. ಇದೊಂದು ಎಲ್ಲ ಈ ರಾಮಾಯಣ ಮಹಾಭಾರತಗಳು ಏನು ಗೊತ್ತಾ, ಇದೊಂದು ನಾಟಕ ಕಂಪನಿ ಇದ್ದಂಗೆ ಇವೆಲ್ಲ ನಾಟಕ ಕಂಪನಿ. ದೇವರು ಬರ್ತಾನೆ, ನಾಟಕ ಮಾಡ್ತಾನೆ, ಹೋಗ್ತಾನೆ. ನಮಗೆಲ್ಲ ಒಂದು ಕತೆ ಕೇಳಲಿಕ್ಕೆ ಮಾಡಿದಂತಹ ಪರಮಾತ್ಮ ಅಂತ ಅದ್ಭುತವಾಗಿ ಮಾಡಿದ್ದಾನೆ. ಕಿಮೇಶ ಈತ್ರಗುಣಕಸ್ಯತೆ ಪ್ರಭೋ ರಕ್ಷೋ ವಧೋಶೇಷ ಸುರಪ್ರಪಾಲನಂ ಅನನ್ಯ ಸಾಧ್ಯಂ ಹಿ ತಥಾಪಿ ತದ್ವಯಂ ಕೃತಂ ತ್ವಯಾ ತಸ್ಯ ನಮೋ ನಮಸ್ತೆ. ರಾಮ.
ನಿನ್ನ ನಮೋ ನಮಃ ನಮೋ ನಮಃ. ಇದನ್ನೇ ಹನುಮಂತ ದೇವರ ಪ್ರಾರ್ಥನೆ ಮಾಡಿದ್ರು. ನಮೋ ನಮೋ ನಾಥ ನಮೋ ನಮಸ್ತೆ, ನಮೋ ನಮೋ ರಾಮ ನಮೋ ನಮಸ್ತೆ, ಪುನಃ ಪುನಸ್ತೆ ಚರಣಾರವಿಂದಂ ನಮಾಮಿ ನಾಥೇತಿ ನಮಸ್ಕಾರ. ಎಷ್ಟು ನಮಸ್ಕಾರ ಮಾಡಿದ್ರು ಸಾಲದು. ಅದೇ ಬ್ರಹ್ಮದೇವರು ಮಾಡ್ತಾ ಇದ್ದಾರೆ. ನಿನ್ನ ಅವತಾರ ಯಾಕೆ? ರಕ್ಷೋವಧಃ, ರಾಕ್ಷಸರ ಸಂಹಾರ ಮಾಡೋದಕ್ಕೋಸ್ಕರ ಅಂತಾನೆ ಅವತಾರ ಮಾಡಿದ್ವಿ. ದೇವರ ಅವತಾರ ಯಾಕೆ? ಶಿಷ್ಟರ ರಕ್ಷಣೆ, ದುಷ್ಟರ ಶಿಕ್ಷಣೆ. ಅದು ಕೃಷ್ಣನೇ ಇರಲಿ, ರಾಮನೇ ಇರಲಿ, ನರಸಿಂಹನೇ ಇರಲಿ, ಬರೋದು ಯಾಕೆ ಅಂದ್ರೆ ನರಸಿಂಹನಾಗಿ ಬಂದ, ದುಷ್ಟನಾದ ಹಿರಣ್ಯಕಶಿಪುವನ್ನ ಕೊಂದ, ಭಕ್ತನಾದ ಪ್ರಹ್ಲಾದನನ್ನ ಎತ್ತಿದ. ರಾಮನಾಗಿ ಬಂದ, ರಾವಣಾದ ಕುಂಭಕರ್ಣಾದಿಗಳನ್ನ ಕೊಂದ, ಹನುಮಪ್ಪನನ್ನ ಸುಗ್ರೀವನನ್ನ ಕಾಪಾಡಿದ. ಕೃಷ್ಣನಾಗಿ ಬಂದ, ಕಂಸಾದಿಗಳನ್ನ, ದುರ್ಯೋಧನಾದಿಗಳನ್ನ, ಜರಾಸಂಧಾದಿಗಳನ್ನ ಕೊಂದ, ಪಾಂಡವರನ್ನ ಬದುಕಿಸಿದ, ಪಾಂಡವರಿಗೆ ಅನುಗ್ರಹ ಮಾಡಿದ. ಸಜ್ಜನರ ರಕ್ಷಣೆ, ದುಷ್ಟರ ಶಿಕ್ಷಣೆ, ಇದು ಪರಮಾತ್ಮನ ಅವತಾರ. ಇಂತಹ ಪರಮಾತ್ಮ ಅವತಾರ ಮಾಡಿ ಅನೇಕ ಅವತಾರಗಳನ್ನು ತೋರಿಸಿ ರಾಮಾವತಾರದಲ್ಲಿ ಕೊನೆ ಕರಿತಾನಂತೆ. ರಾಮದೇವರು ಹೋಗುವಾಗ ಯಾರ್ಯಾರು ಬರ್ತೀರಿ ಬರ್ರಿ ನನ್ನ ಜೊತೆಗೆ ಅಂತ ಕರಿತಾನೆ. ಎಲ್ಲಿಗೆ? ಬೆಂಗಳೂರಿಗಲ್ಲ, ಮೋಕ್ಷಕ್ಕೆ ಕರೆದಿದ್ದ ಪಾಪ, ಮೋಕ್ಷಕ್ಕೆ ಕರೆದ. ಯಾರು ಬರ್ತೀರಿ ಬರ್ರಿ. ಏ ಯಾರು ನಿಮ್ಗ ಸಮಾಯಾತ ಸಮಾಯಾತ ಏ ಏ ಮೋಕ್ಷ ಪದೇಚ್ಛವಃ, ಯಾರಿಗೆ ಮೋಕ್ಷ ಬೇಕು ಅಂತ ಇಚ್ಛಾ ಅದನೋ ಅವರೆಲ್ಲ ಬರ್ರಿ, ನಾ ಕರ್ಕೊಂಡು ಹೋಗ್ತೇನೆ ಅಂತ ಆಫರ್ ಕೊಟ್ಟಿದ್ದ. ನಾವು ಪರಮಾತ್ಮನ ಆಫರ್ ಕ್ಯಾನ್ಸಲ್ ಮಾಡಿ ಜಿಯೋ ಆಫರ್ ತಗೊಂಡ್ಬಿಟ್ಟು, ಜಿಯೋ ಏರ್ಟೆಲ್ ಆಫರ್ ತಗೊಂಡು, ಅದೇ ಅಗ್ನಿ ಸಾಕ್ಷಿ, ಅದೇ ಪುಟ್ಟಗೌರಿ ಮದುವೆ, ನಾವು ಪುಟ್ಟಗೌರಿ ಮದುವೆ ಬಿಟ್ಟು ಬರೋದಿಲ್ಲ ಅಂತ ಇಲ್ಲೇ ನೋಡ್ಕೊ ಕೂತ್ಕೊಂಡ್ಬಿಟ್ಟು, ಸೀರಿಯಲ್ ನೋಡ್ಕೊ ಕೂತ್ಕೊಂಡ್ವಿ. ಒಂದ್ ವೇಳೆ ರಾಮದೇವರ ಜೊತೆಗೆ ಹೋಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ನಾವೆಲ್ಲ ಆರಾಮಾಗಿರ್ತಿದ್ವಿ. ನಾವೆಲ್ಲ ಅಪೇಕ್ಷೆ ಪಡೋದು ಅದನ್ನೇ, ಸುಖಮೇವ ಮೇ ಸ್ಯಾತ್, ದುಃಖಂ ಎಂದಿಗೂ ಆಗ್ಬಾರ್ದು ಅಂತ. ಸುಖನೇ ಆಗ್ಬೇಕು, ದುಃಖ ಎಂದೆಂದಿಗೂ ಆಗ್ಬಾರ್ದು. ಇವತ್ತು ಸತ್ಯವರ ತೀರ್ಥರ ಆರಾಧನೆ, ಉತ್ತರಾರಾಧನೆ ಬಂದು ಸ್ವಾಮಿಗಳಿಗೆ ಯಾರಾದ್ರೂ ಕೇಳ್ತಾರ, ಸ್ವಾಮಿ ನನಗೆ ಸ್ವಲ್ಪ ದುಃಖ ಕೊಡ್ರಿ ಅಂತ ಕೇಳ್ತಾರ? ದುಃಖ ಕೊಡ್ರಿ, ನಾಳೆಯಿಂದ ದುಃಖ ಕೊಡ್ರಿ ಅಂತ ಕೇಳ್ತಾರ? ಇಲ್ಲ, ಇದ್ದ ದುಃಖವನ್ನ ಪರಿಹಾರ ಮಾಡ್ರಿ ಅಂತ ಕೇಳ್ಕೊಳ್ತೇವೆ ಹೊರತು ಯಾರಿಗೂ ದುಃಖ ಬೇಡ, ದುಃಖ ಬೇಡ, ಸುಖ ಬೇಕು ಅಂತ ಕೇಳ್ತೇವೆ. ಕೈ ಎತ್ತಿ ಯಾರಾದ್ರೂ ಸುಖದಿಂದ ಇದ್ದೇವೆ ಅಂತ ಹೇಳುವಂತ ತಾಕತ್ತು ಯಾರಿಗಾದ್ರೂ ಇದಾನ? ನಾನು ಆರಾಮಿದ್ದೇನೆ ತಾಕತ್ತದನ? ಇಲ್ಲ. ಒಬ್ಬೊಬ್ಬರಿಗೂ ಒಂದೊಂದ್ ತರ ದುಃಖ. ಪುಟ್ಟ ಮಗುವಿಗೆ, ಪುಟ್ಟ ಮಕ್ಕಳಿಗೆ ಅಮ್ಮ ಮೊಬೈಲ್ ಕೊಡಲ್ಲ ಅಂತ ದುಃಖ, ಪಾಪ ಅವಕ್ಕೆ ಮೊಬೈಲ್ ಕೊಡಲ್ಲ ಅಂತ ದುಃಖ. ನಮ್ಮಂತವರಿಗೆ ಗಳಿಸೋದು ಹೆಂಗಂತ ದುಃಖ. ಮುದುಕರಾದ್ಮೇಲೆ ಯಾರ ಮನ್ಯಾಗಿರ್ಲಿ ಅಂತ ದುಃಖ, ಮಗನ ಮನ್ಯಾಗಿರಲ್ಲ, ಮಗಳ ಮನ್ಯಾಗಿರಲ್ಲ, ಆ ತರದ ದುಃಖ ಇದೆ ಹೊರತು ಯಾರೂ ಕೂಡ ಆರಾಮಿದ್ದವ್ರು ಇಲ್ಲ. ಯಾಕಿಲ್ಲ? ನಮ್ಮ ಮನೆಯಲ್ಲಿಲ್ಲ ಆರಾಮ್. ಯಾಕಿಲ್ಲ? ನಮ್ಮ ಮನೆಯಲ್ಲಿಲ್ಲ. ನಮ್ಮ ಮನೆಯಲ್ಲಿ ಇದ್ರೆ ನಮಗೆ ಸುಖ ಸಿಗುತ್ತೆ, ನಮ್ಮ ಮನೆಯಲ್ಲಿ ಯಾರೂ ಇಲ್ಲ. ಏನ್ರಿ ಆಚಾರ, ನಮ್ಮ ಮನೆಯೊಳಗ ಅದ ಇದ್ದೇವೆ, ಮತ್ತೆ ಯಾಕಿಲ್ಲ? ಅದಕ್ಕೆ ದಾಸರಂತಾರೆ, ಅಲ್ಲಿದೆ ನಮ್ಮನೆ, ಇಲ್ಲಿರುವುದು ಸುಮ್ಮನೆ ಒಳಗೆ ಇದ್ಕೊಂಡಿದ್ದೇವೆ, ಆದ್ದರಿಂದ ನಮ್ಗೆ ಹೆಂಗ್ ಸುಖ ಶಾಂತಿಗಳು ಸಿಗ್ಲಿಕ್ಕೆ ಸಾಧ್ಯ? ನಮ್ಮನೆ ಎಲ್ಲಿದೆ ಅಲ್ಲಿಗೆ, ಅದು ಯಾವುದು? ಮೋಕ್ಷ. ಅದಕ್ಕೆ ದೇವ್ರ ಕರೆದ, ಯಾರ್ಯಾರು ಬರ್ತೀರಿ ಬರ್ರಿ ಅಂತ. ನಾವು ಬರಲಿಲ್ಲ, ಇಲ್ಲೇ ಕುತ್ಕೊಂಡಿದ್ದೇವೆ. ಹಾಗಾದ್ರೆ ಅಲ್ಲಿ ಹೋಗ್ಬೇಕಾದ್ರೆ ನಾವು ದಿನನಿತ್ಯದಲ್ಲಿ ಮಾಡುವ ಆಚರಣೆಗಳನ್ನ, ಧರ್ಮಗಳನ್ನ, ಶ್ರವಣಾದಿಗಳನ್ನ ಮಾಡಲೇಬೇಕು. ಅದನ್ನೇ ಪರಮಾತ್ಮ ತಿಳಿಸಿಕೊಡೋದಕ್ಕೋಸ್ಕರ ಇತೀರಿತಸ್ತಸ್ಯ ದದೌ ಸದದ್ವಯಂ ಪದಂ ವಿಧಾತುಃ ಸಕಲೈಶ್ಚ ಶೋಭನಂ ಸಮಾಶ್ಲಿಷಚ್ಚೈನಮಥಾ ಪ್ರಯಾಧಿಯ ಯಥೋಚಿತಂ ಸರ್ವಜನಾನ್ ಅಪೂಜಯತ್ ಎಂಬುದಾಗಿ ಇವತ್ತು ರಾಮರಾಜ್ಯ ಆಗ್ಬೇಕು ಅಂತ ಅಪೇಕ್ಷೆ ಪಡ್ತೇವೆ ನಾವೆಲ್ಲ. ರಾಮರಾಜ್ಯ ಆಗ್ಬೇಕು. ಅಂತಹ ರಾಮರಾಜ್ಯ ಅವತ್ತಿನ ಕಾಲದಲ್ಲಿ ಏನ್ ಬೇಕು ನಿಮಗೆ? ಯಾರಿಗಾದ್ರೂ ಜಾಮೂನ್ ಬೇಕಾ? ಜಾ ಅಂದ ತಕ್ಷಣ ಬರ್ತಿತ್ತು ಜಾಮೂನ್ ರಾಮರಾಜ್ಯದಲ್ಲಿ. ಜಾಮೂನು ಅನ್ನೋದು ಬೇಕಾಗೇ ಇಲ್ಲ, ಜಾ ಬಂತು, ಉಂಡಿ ಬಂತು. ಹೀಗೆ ಏನ್ ಬರೆಯು ತಿನ್ನುವುದಲ್ಲ, ಏನ್ ಕೇಳ್ತೀವೋ ಅದನ್ನು ಕೊಡುವಂತಹ ರಾಜ್ಯ ರಾಮರಾಜ್ಯ. ನಮ್ಮ ಭಾರತವು ಕೂಡ ರಾಮರಾಜ್ಯ ಆಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ 8ನೇ ಅಧ್ಯಾಯ ಇಲ್ಲಿಗೆ ಸಮಾಪ್ತಿ ಆಯಿತು. 7ನೇ ಅಧ್ಯಾಯ, 8ನೇ ಅಧ್ಯಾಯ ಕರುಣಿಸಿದಂತಹ ಎರಡು ಪುಟ್ಟ ವಿಷಯ, ಅದ್ಭುತವಾದ ವಿಷಯಗಳು ಪುಟ್ಟ ಸಮಯದಲ್ಲಿ ನಾನು ನಿರೂಪಣೆ ಮಾಡಿದ್ದೇನೆ. ಅಂತಹ ಉತ್ತರಾರಾಧನಾ ಪರ್ವಕಾಲದಲ್ಲಿ ಶ್ರೀ ಸತ್ಯವರ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ ವೈಭವದಿಂದ ನಡೀತಾ ಇದೆ. ನಿನ್ನೆ ವೈಭವದ ಮಧ್ಯಾರಾಧನಾ ಮಹೋತ್ಸವ, ಇವತ್ತು ಉತ್ತರಾರಾಧನಾ. ಸತ್ಯವರ ತೀರ್ಥ ಶ್ರೀಪಾದಂಗಳವರು ಮಹಾಮಹಿಮಾ ಉಳ್ಳವರು. ಅವರು ತಾವು ಸನ್ಯಾಸಾಶ್ರಮಿಗಳ ಸನ್ಯಾಸದ ಜೀವನದಲ್ಲಿರುವಾಗ ಮೂಲರಾಮದೇವರಿಗೆ 5 ಕೋಟಿ ತುಳಸಿ ಅರ್ಚನೆ ಮಾಡಿದಂತಹ ಮಹಾನುಭಾವ. 5 ಕೋಟಿ ತುಳಸಿ ಅರ್ಚನೆ ಮಾಡಿದ್ದಾರೆ ಅಂತಹ ಮಹಾನುಭಾವರು ಸತ್ಯವರತೀರ್ಥ ಶ್ರೀಪಾದಂಗಳವರು. ಹಾಗೆ ಅವರು ಕೂಡ ಲಕ್ಷ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದ ಕೀರ್ತಿ ಸತ್ಯವರತೀರ್ಥ ಶ್ರೀಪಾದಂಗಳವರು ಸಲ್ಲುತ್ತೆ. 1 ಲಕ್ಷ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದ್ದಾರೆ. ಹಾಗೆ ಇನ್ನೊಂದು ಅಡವಿ ಜಯತೀರ್ಥಾಚಾರ್ಯರಿಗೆ ಸನ್ಯಾಸಾಶ್ರಮ ಕೊಟ್ಟ ಮಹಾನುಭಾವರು. ಅಡವಿ ಜಯತೀರ್ಥಾಚಾರ್ಯ ಯಾರಂತ ಗೊತ್ತಾಗೋದಿಲ್ಲ, ವಿಷ್ಣು ತೀರ್ಥರು ಅಂತ ಗೊತ್ತಾಗ್ತದೆ. ವಿಷ್ಣು ತೀರ್ಥರು, ಅದು ಮಾದ್ನೂರು ವಿಷ್ಣು ತೀರ್ಥರು, ಅವರಿಗೆ ಸನ್ಯಾಸಾಶ್ರಮವನ್ನು ಕೊಟ್ಟಂತಹ ಮಹಾನುಭಾವರು ಸತ್ಯವರ ತೀರ್ಥ ಶ್ರೀಪಾದಂಗಳವರು. ಅವರೇ ಮುಂದೆ ಭಾಗವತ ಸಾರೋದ್ಧಾರ ಎಲ್ಲ ನಿರೂಪಣೆ ಮಾಡ್ತಾರೆ, ಅದ್ಭುತವಾಗಿ ಗ್ರಂಥಗಳನ್ನು ನಿರೂಪಣೆ ಮಾಡ್ತಾರೆ. ಮುಂದೆ ಅವರ ಸತ್ಯವರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ 21 ದಿವಸ ಉಪವಾಸ ಕುತ್ಕೊಂಡ್ಬಿಟ್ರು ಅವರು. ಯಾಕಂದ್ರೆ ಮಠದ ಪ್ರತಿಮೆಗಳು ಕಳೆದು ಬಿಟ್ಟಿದ್ವು. ಮೂಲ ರಾಮದೇವರು, ದಿಗ್ವಿಜಯ ರಾಮದೇವರು, ಸೀತಾದೇವಿ, ವ್ಯಾಸಮುಷ್ಟಿಗಳು, ವಂಶರಾಮದೇವರು, ಪ್ರಸನ್ನ ವಿಠಲ ದೇವರು ಇಲ್ಲೇ ಇದ್ದೇ ಇದ್ದಿದ್ದಿಲ್ಲ, ಕಳೆದು ಹೋಗ್ಬಿಟ್ಟಿತ್ತು. ಅದು ಯಾರ ಕಣ್ಣಿಗೆ ಕಾಣ್ತು ಅಂದ್ರೆ ನವರತ್ನ ಅಣ್ಣಯಾಚಾರ್ಯ ಕಣ್ಣಿಗೆ ಕಾಣ್ತು. ಒಂದು 21ನೇ ದಿವಸ ನವರತ್ನ ಅಣ್ಣಯಾಚಾರ್ಯ ಕಣ್ಣಿಗೆ ಕಾಣ್ತು. ಅದು ಸ್ವಾಮಿಗಳು ಇಲ್ಲವ ನೋಡ್ರಿ, ಇಲ್ಲವ ನೋಡ್ರಿ ಅಂತ ಹೇಳಿ ಅದನ್ನ ಮತ್ತೆ ವೈಭವದಿಂದ ಮೆರವಣಿಗೆ ಮಾಡಿ ಕರ್ಕೊಂಬಂದು 21ನೇ ದಿವಸ ಪೂಜಾ ಮಾಡಿ ನಿಮಗೆ ದೇವರ ದರ್ಶನ ಕೊಟ್ಟಾರೆ, ನಿಮಗೇ ನಾನು ಆಶ್ರಮ ಕೊಡ್ತೇನೆ ಅಂತ ಹೇಳಿ ನವರತ್ನ ಅಣ್ಣಯ್ಯಾಚಾರ್ಯರಿಗೆ ಆಶ್ರಮವನ್ನು ಕೊಟ್ಟು ಅವರಿಗೆ ಸತ್ಯಧರ್ಮ ತೀರ್ಥರು ಅಂತ ನಾಮಕರಣವನ್ನು ಮಾಡಿ ಮುಂದಿನ ಅಧಿಪತ್ಯವನ್ನ ಕೊಡಿಸ್ತಾರೆ. ಆ ಸತ್ಯಧರ್ಮ ತೀರ್ಥರು ಮಾಡಿದಂತಹ ಪುಟ್ಟ ಶ್ಲೋಕವೇ ಮಿನಿ ಸುಂದರಕಾಂಡ ಶ್ಲೋಕ, ಆಗಲೇ ಹೇಳಿದಂತಹ ಸುಂದರಕಾಂಡ ಶ್ಲೋಕ. ಅಂತಹ ಅದ್ಭುತವಾದ ಪರಮ ಮಹಿಮಾ ಉಳ್ಳವಂತಹ ಸತ್ಯವರ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಅವರಿಗೆ ಏನ್ ಮಾಡಬೇಕು ಅಂದ್ರೆ, ಅವ್ರ ಹೆಸರೇ ಸತ್ಯವರ ತೀರ್ಥರು ಅಂತ, ವರಪ್ರದರವರು, ಏನ್ ಬೇಕಾ ವರ ಕೊಡ್ತಾರೆ. ಅವ್ರ ಮುಂದೆ ನಿಂತ್ಕೊಂಡು ನನಗೊಂದು ಹೋಂಡಾ ಬೇಕು, ನನಗೊಂದು ಗಾಡಿ ಬೇಕು, ನನಗೊಂದು RCC ಮನಿ ಬೇಕು ಅಂತ ಕೇಳೋದಲ್ಲ. ನಮಗೇನ್ ಬೇಕು? ಜ್ಞಾನ, ಭಕ್ತಿ, ವೈರಾಗ್ಯಗಳು ಬೇಕು, ನಿಮ್ಮ ಅನುಗ್ರಹ ಬೇಕು. ಬೇಕಾ ಕೊಡ್ಲಿಕ್ಕೆ ನಿಂತ್ಕೊಂಡಾಗ, ಏನ್ ಬೇಕಾ ಕೊಡ್ಲಿಕ್ಕೆ ನಿಂತ್ಕೊಂಡಾಗ ಯಾವ್ಯಾವ ಕೇಳೋದಲ್ಲ, ಏನ್ ಬೇಕಾ ಕೊಡ್ತಾರೆ ಎಲ್ಲ ಕೇಳ್ಬೇಕು ನಾವು. ಏನ್ ಎಲ್ಲ ಕೇಳಬೇಕು? ದೇವರ ಅನುಗ್ರಹ ಆಗುವಂತೆ, ನಿಮ್ಮ ಅನುಗ್ರಹ ಆಗುವಂತೆ ನೀವು ಅನುಗ್ರಹ ಮಾಡ್ರಿ ಅಂತ ಕೇಳ್ಕೊಂಡ್ಬಿಟ್ರೆ ಎಲ್ಲ ಸಿಗುತ್ತೆ, ಎಲ್ಲವೂ ಸಿಗುತ್ತೆ ಅಂತ ಸತ್ಯವರ ತೀರ್ಥರ, ಸತ್ಯಪರಾಯಣ ತೀರ್ಥರ ಅನುಗ್ರಹ ನಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಈ ಆರಾಧನೆಗೆ ಅನುಗ್ರಹ ಮಾಡಿ ನಮಗೆಲ್ಲ ನಿಂತು ಮಾಡಿಸಿ ಅನುಗ್ರಹ ಮಾಡುವಂತಹ ನಮ್ಮ ಗುರುಗಳಾದ, ಏನೇ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೇನೆ ಅಂದರೆ ನಮ್ಮ ಪರಮ ಪೂಜ್ಯ ಗುರುಗಳಾದಂತಹ ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹದ ಬಲ, ಹಾಗೂ ನಮ್ಮ ತಂದೆ ತಾಯಿಗಳ ಅನುಗ್ರಹದ ಬಲ. ನಮ್ಮ ತಂದೆ ತಾಯಿಗಳು ಇಲ್ಲೇ ಇದ್ದಾರೆ, ಅದು ಒಂದು ದೊಡ್ಡ ಪರ್ವಕಾಲ. ಅವರ ಬದರಿ ಆಚಾರ್ಯರ ಅಪೇಕ್ಷೆಯಂತೆ ಈ ದೊಡ್ಡ ಸಂದರ್ಭದಲ್ಲಿ, ದೊಡ್ಡ ಒಂದು ಸನ್ನಿಧಾನದಲ್ಲಿ ನಮ್ಮ ತಂದೆ ಪೂಜ್ಯ ಕೊರ್ಲಹಳ್ಳಿ ನರಸಿಂಹಾಚಾರ್ಯರ ಭಾಗವತ ಪ್ರವಚನ ನಡೀತಾ ಇದೆ. ಇಲ್ಲಿ ಭಾಗವತ ಪ್ರವಚನ ನಡೀತಾ ಇದೆ. ನಮ್ಮ ತಾಯಿಯವರು ಕೂಡ ಇಲ್ಲೇ ಇದ್ದಾರೆ. ಅಂತಹ ತಂದೆ ತಾಯಿಗಳ ಒಂದು ಅನುಗ್ರಹದ ಆಶೀರ್ವಾದ ಬಲದಿಂದ ಆ ಒಂದೆರಡು ನಾಲ್ಕು ಮಾತುಗಳನ್ನು ಹೇಳುವಂತಹ ಸೌಭಾಗ್ಯ, ಅವರ ಸನ್ನಿಧಾನದಲ್ಲಿ, ಗುರುಗಳ ಸನ್ನಿಧಾನದಲ್ಲಿ ಹೇಳುವಂತಹ ಭಾಗ್ಯ ನನಗೆ ದೊಡ್ಡ ಅವಕಾಶ ಸಿಕ್ಕಿದೆ. ಆ ಅವಕಾಶವನ್ನು ಕೊಟ್ಟಂತಹ ಹಿರಿಯರು ನಮ್ಮ ಬದರಿ ಆಚಾರ್ಯರು, ಸಾತ್ವಿಕರಾದ ಬದರಿ ಆಚಾರ್ಯರು ವೈಭವದ ಆರಾಧನೆಯನ್ನು ಮಾಡ್ತಾರೆ, ವೈಭವದ ಆರಾಧನೆಯನ್ನ ಮಾಡ್ತಾರೆ. ಸಂದರ್ಭ ನೋಡಿ, ಇದೇ ಸಂದರ್ಭದಲ್ಲಿ ನಮ್ಮ ತಂದೆಯ ಪ್ರವಚನ, ಇದೇ ಸಂದರ್ಭದಲ್ಲಿ ನನಗೆ ಒಂದು ಅವಕಾಶ ಕೊಟ್ಟರು, ನನಗೆ ಅವಕಾಶ ಕೊಟ್ಟಿದ್ದಾರೆ ಅಂತಹ ಬದರಿ ಆಚಾರ್ಯರು. ಹಾಗೆ ತಮ್ಮ ರಾಮಣ್ಣ ಅವರು ಇಬ್ಬರೂ ಕೂಡ ವೈಭವದ ಆರಾಧನೆ ನಡ್ಸ್ಕೊಂಡು ಹೋಗ್ತಾರೆ. ನಾನು ಅವರಿಬ್ಬರನ್ನು ನೋಡಿದ್ರೆ ನಮ್ಮ ರಾಮ ಲಕ್ಷ್ಮಣ ನೋಡಿದಂಗೆ ಆಗುತ್ತೆ. ರಾಮ ಲಕ್ಷ್ಮಣ ಅಷ್ಟು ಇಬ್ಬರು ತಂದೆ ಅಣ್ಣ ತಮ್ಮಂದ್ರು,
ಲಕ್ಷ್ಮಣನೇ ಸಾಕ್ಷಾತ್.
ಅವರಿಬ್ರು ನಿಂತ್ಕೊಂಡ್ಬಿಟ್ರೆ ಮುಂದಿನ ಹುಡುಗರೆಲ್ಲ ನಡ್ಕೊಂಡು ನಡ್ಕೊಂಡು ಹೋಗ್ತಾರೆ ಅಂತಹ ಬದರಿ ಆಚಾರ್ಯರು. ಹೀಗೆ ಅವರು ನೂರಾರು ವರ್ಷಗಳ ಕಾಲ ಈ ಆರಾಧನಾ ಮಹೋತ್ಸವವನ್ನು ವೈಭವದಿಂದ ನಡೆಸಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ನನ್ನ ಪುಟ್ಟ ಪ್ರವಚನಕ್ಕೆ ಶ್ರೀಕೃಷ್ಣ ಅರ್ಪಣ.
ನೀವು ಹೇಳಿದ್ದಕ್ಕೆ ಗೊತ್ತಾಯ್ತು, ತಾಯಿ ತಂದೆ.
ರಾಮ ಲಕ್ಷ್ಮಣ.